ನಮಸ್ತೆ ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ನಮ್ಮ ಚಾನಲನ್ನು ತುಂಬ ಜನ ಬೆಂಬಲಿಸಿ ಸಬ್ಸ್ಕ್ರೈಬ್ ಮಾಡ್ತಿದ್ರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಈ ಒಂದು ಪತ್ರಕರ್ತರನ್ನು ಜನ ಬೃಹಸ್ಪತಿಗಳು ಅಂತ ಭಾವಿಸ್ಬಿಟ್ಟಿದ್ದಾರೆ. ಅಂದರೆ ಅವ್ರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥ, ತಿಳಿಯದೇ ಇರ್ತಕ್ಕಂಥ ವಿಷಯನೇ ಇಲ್ಲ, ಯಾವುದೇ ವಿಚಾರನೇ ಇಲ್ಲ, ಎಲ್ಲ ವಿಚಾರಗಳನ್ನು ಎಲ್ಲ ವಿಷಯಗಳನ್ನು ನುಂಗಿ ನೀರು ಕುಡಿದಿದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ಜನರಿಗೆ ವಿಷಯಗಳನ್ನು ಮುಟ್ಸುವಾಗ, ಅವ್ರಿಗೆ ತಲುಪಿಸುವಾಗ, ಮತ್ತು ಘಟನೆಗಳನ್ನು ವಿವರಿಸುವಾಗ, ಯಾವುದೋ ಒಂದು ವಿಚಾರವನ್ನು ವಿವರಿಸುವಾಗ ಜನರ ಮನಸ್ಸಿಗೆ ತಟ್ಟುವಂತೆ, ಅವ್ರ ಮನಸ್ಸಿಗೆ ನಾಟುವಂತೆ ಬರೀತಾರೆ ಅಥವಾ ಜನರ ಮುಂದೆ ವಿಚಾರಗಳನ್ನು ಮಂಡಿಸ್ತಾರೆ ಅಂತ ಜನ ನಂಬಿರ್ತಾರೆ. ಬಟ್ ಪತ್ರಕರ್ತರು ಹಂಗಿರ್ತಾರಾ ಅಂತ ನೋಡಿದ್ರೆ ಖಂಡಿತವಾಗಿಯೂ ಆ ರೀತಿ ಇರೋದಿಲ್ಲ. ಎಲ್ಲ ನಾಟಕದ ಮೇಲೆ, ಮುಖವಾಡದ ಮೇಲೆ ಬದುಕ್ತಾ ಇರ್ತಾರೆ. ನಿಜವಾದ ಪತ್ರಿಕೋದ್ಯಮ ನಡೆಸ್ತಿದ್ದಂತಹ ಸೀನಿಯರ್ಸ್ ಈಗ ಇಲ್ಲವೇ ಇಲ್ಲ. ಕೆಲವರು ಇದ್ದರೂ ಕೂಡ ಪತ್ರಿಕೋದ್ಯಮದ ಸದ್ಯದ ಪರಿಸ್ಥಿತಿ ಬಗ್ಗೆ ಅವ್ರಿಗೆ ತುಂಬಾ ಚೆನ್ನಾಗಿ ಅವ್ರಿಗೆ ಅರ್ಥ ಆಗಿದೆ. ಹಾಗಾಗಿ ಅವರು ಸೈಲೆಂಟ್ ಆಗಿದ್ದಾರೆ. ಸರಿ, ಇದು ಹೇಗಾದರೂ ಹಾಳು ಬಿದ್ದೋಗ್ಲಿ, ಈಗ ಯಾಕೆ ಮಾತಾಡ್ತಿದ್ದೀವಿ ಅಂತಂದರೆ, ಒಂದು ವಿಚಾರ ಈಗ ಲೈಮ್ ಲೈಟ್ಗೆ ಬಂದಿದೆ. ಸೊ ಹಾಗಾಗಿ ಈ ಒಂದು ವಿಚಾರವನ್ನು ನಾವು ಮಾತನಾಡಲೇಬೇಕಾಗಿರುವಂಥ ಪರಿಸ್ಥಿತಿ ಬಂದಿದ್ದು. ಪತ್ರಕರ್ತ ಅಂತ ಅನಿಸ್ಕೊಂಡವನಿಗೆ ಕಾನೂನಿನ ಬಗ್ಗೆ ತಿಳುವಳಿಕೆ ಇರಬೇಕು. ಅದರಲ್ಲೂ ಕೂಡ ಏನು ಕಾನೂನಿನ ಬೇಸಿಕ್ ನಾಲೆಡ್ಜ್ ಅಂತ ನಾವೇನು ಕರಿತೀವಿ, ಅದು ಬೇಕೇ ಬೇಕಾಗುತ್ತೆ. ಯಾಕೆ ಬೇಕು ಅನ್ನೋದನ್ನು ಹೇಳ್ತೀವಿ. ಈ ಕ್ಲಿಪ್ಪಿಂಗನ್ನು ಒಂದು ಸಾರಿ ನೋಡ್ಕೊಂಡು ಬನ್ನಿ.
ಓಕೆ, ನಾನು ರವಿ ಬೆಳಗೆರೆ ಹತ್ರ ಗನ್ ಇತ್ತು. ಅವ್ರ ಗನ್ ನನ್ನ ಕೈಲಿ ಕೊಡ್ತಿದ್ರು ಟ್ರಾವೆಲ್ ಮಾಡುವಾಗ.
ಲೈಸೆನ್ಸ್ ಇರೋ ಗನ್ನನ್ನು ಇನ್ನೊಬ್ಬರ ಕೈಗೆ ಕೊಡಬಾರ್ದು ಅನ್ನುವಂಥ ಬೇಸಿಕ್ ನಾಲೆಡ್ಜು ರವಿ ಬೆಳಗೆರೆಯವ್ರಿಗೂ ಇಲ್ಲ. ಅದನ್ನು ಹಾಗೆಲ್ಲ ತಗೋಬಾರ್ದು, ಯಾವುದೋ ಒಂದು ಗನ್ನನ್ನು ಹಾಗೆ ಆ ರೀತಿ ಎಲ್ಲ ತಗೋಬಾರ್ದು ಅನ್ನುವಂಥ ತಿಳುವಳಿಕೆ ಏನಿದೆ, ಈ ಸೋ ಕಾಲ್ಡ್ ಪ್ರಖರ ಹಿಂದುತ್ವವಾದಿ ನಮ್ಮ ಜೈನ ಪತ್ರಕರ್ತ ಅಜಿತ್ ಹನುಮಕ್ಕನವ್ರಿಗೂ ಕೂಡ ಇಲ್ಲ. ಇವರಿಬ್ಬರು ಪತ್ರಕರ್ತರು ಅನ್ನುವಂಥದ್ದೇ ಶಾಕಿಂಗ್ ನ್ಯೂಸು. ಅದರಲ್ಲೂ ರವಿ ಬೆಳಗೆರೆ ಅವರು ಕ್ರೈಮ್ ರಿಪೋರ್ಟ್ಗಳನ್ನು ಎದೆ ಜಿಲ್ ಜಿಲ್ ಜಿಗಾ ಜಿಗಾ ಅನ್ನೋ ಲೆವೆಲ್ಗೆ ಬರೀತಾ ಇದ್ರು. ಅವರಿಗೆ ಒಂದು ನಾಲೆಡ್ಜ್ ಇಲ್ಲದೆ ಹೋಯ್ತಾ ಅಂತ. ತತ್ ಎಂಥ ನಾನ್ಸೆನ್ಸ್ ಇದು ಅಂತಂದರೆ, ಇವರಿಂದ ಒಂದು ಇನ್ನೆಂತಹ ಒಂದು ಪತ್ರಿಕೋದ್ಯಮವನ್ನು ಜನ ನಿರೀಕ್ಷೆ ಮಾಡ್ಬೋದು ಅನ್ನುವಂಥ ಪ್ರಶ್ನೆಯನ್ನು ನಾವಿಲ್ಲಿ ಹುಟ್ಟಾಕಬೇಕಾಗತ್ತೆ. ನಮ್ಮ ಒಂದು ಇಂಡಿಯಾದಲ್ಲಿ ಬಂದೂಕನ್ನು ಮತ್ತು ಅವುಗಳನ್ನು ಅವಳ ಅವುಗಳ ಬಳಕೆ ಮಾಡೋದ್ರ ಬಗ್ಗೆ ಅವುಗಳನ್ನು ನಿಯಂತ್ರಿಸುವಂಥ ಒಂದು ಮುಖ್ಯವಾದಂಥ ಕಾನೂನು Arms Act nineteen fifty nine ಮತ್ತು ಇನ್ನೊಂದು arm rules two thousand sixteen ಇವು ಹೇಳ್ತವೆ. ಗನ್ ಇಟ್ಕೊಳ್ಳೋದ್ರ ಬಗ್ಗೆ, ಗನ್ ಬಳಸೋದ್ರ ಬಗ್ಗೆ ಏನೇನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಒಂದು ಎರಡು ಪಾಯಿಂಟ್ಸನ್ನು ಹೇಳ್ತೀನಿ ಕೇಳಿ. ಮೊದಲನೇ ಪಾಯಿಂಟ್ ಏನಪ್ಪ ಅಂದರೆ, ಒಬ್ಬರ ಲೈಸೆನ್ಸ್ ಬಂದೂಕನ್ನು ಮತ್ತೊಬ್ಬರು ಇಟ್ಕೊಳ್ಳುವಂಥದ್ದು ಅಥವಾ ಬಳಸುವಂಥದ್ದು. ಕಾನೂನು ನಿಯಮ ಏನು ಹೇಳುತ್ತೆ? ಆರ್ಮ್ಸ್ ಆ್ಯಕ್ಟ್ ಅಂಡ್ ಸೆಕ್ಷನ್ ಮೂರು ಪ್ರಕಾರ ಜನಸಾಮಾನ್ಯರು ಬಳಸ್ಬೋದಂಥ ಗನ್ ಅಥವಾ ಬಂದೂಕಾಗಿರ್ಬೋದು, ಹೈ ರೇಂಜ್ ಎಫೆಕ್ಟ್ ಮಾಡದೇ ಇರುವಂಥ ಗನ್ಗಳನ್ನು ಇಟ್ಕೊಳ್ಳೋಕ್ಕೆ ಒಂದು ವ್ಯಾಲಿಡ್ ಲೈಸೆನ್ಸ್ ಬೇಕಾಗುತ್ತೆ ಅಂತ ಹೇಳುತ್ತೆ.
ಒಬ್ಬರ ಹತ್ರ ಇರುವಂಥ ಗನ್ನಾಗಲಿ ಅಥವಾ ಬಂದೂಕನ್ನಾಗಲಿ ಇನ್ನೊಬ್ಬರು ಇಟ್ಕೊಂಡ್ರೆ, ಅಕಸ್ಮಾತ್ ಬಳಸಿದ್ರೆ ಅದನ್ನು ಇಲ್ಲೀಗಲ್ ಅಂತೇಳಿ ಈ ಒಂದು ಕಾನೂನು ಹೇಳುತ್ತೆ. ಬಳಸುವಂತಲೂ ಇಲ್ಲ, ಅದನ್ನು ಇಟ್ಕೊಳ್ಳುವಂತಲೂ ಇಲ್ಲ. ಇಲ್ಲಿ ಇಲ್ಲೀಗಲ್ ಪೊಸಿಷನ್ ಅಂತೇಳಿ ಒದ್ದು ಒಳಗಡೆ ಹಾಕ್ತಾರೆ. ಇದೇ ಕಾನೂನಲ್ಲಿ ಒಂದು ಸಣ್ಣ ಮಟ್ಟದ ರೂಲ್ಸನ್ನು ಏನೋ ಸ್ವಲ್ಪ ಸರಳ ಮಾಡಿ ಇಟ್ಟಿದ್ದಾರೆ. ಏನು ಯಾವ ಕಾರಣಕ್ಕಾಗಿ ಅಂತಂದರೆ, ಒಂದು ಕುಟುಂಬದ ಸದಸ್ಯರಾಗಿರ್ಬೋದು, ಏನೋ ಗಂಡ ಹೆಂಡತಿ ಮಕ್ಕಳು ಒಂದು ಕೆಲವೊಂದು ಟೈಮಲ್ಲಿ ಲೈಸೆನ್ಸನ್ನು ಹಂಚ್ಕೊಳ್ಬೋದು ಅವ್ರ ಒಳಗಡೆನೆ. ಬಟ್ ಅದಕ್ಕೂ ಕೂಡ ಪ್ರತ್ಯೇಕವಾಗಿ ಅವರೊಂದು ಅನುಮತಿಯನ್ನು ಏನೋ ಅಥವಾ ಒಂದು ಎಂಟ್ರಿಯನ್ನು arm rules two thousand sixteen rule seventeen ಪ್ರಕಾರ ಅವರ ಹತ್ರದಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನಲ್ಲಿ ತಗೋಬೇಕಾಗತ್ತೆ. ಈ ಕಾನೂನನ್ನೆಲ್ಲ ಗಾಳಿಗೆ ಉಫ್ ಅಂತ ತೂರಿ ಹಾಗೇನಾದರೂ ಗನ್ನನ್ನು ಇಟ್ಕೊಳ್ಳೋದು, ಅದನ್ನು ಬಳಸೋದು ಮಾಡಿದರೆ ಅದಕ್ಕೂ ಕೂಡ ಶಿಕ್ಷೆ ಇದೆ. ಸೆಕ್ಷನ್ ಟ್ವೆಂಟಿ ಫೈವ್ ಪ್ರಕಾರ ಕನಿಷ್ಠ ಮೂರು ವರ್ಷದವರೆಗೆ ಇವರಿಗೆ ಜೈಲು ಶಿಕ್ಷೆ ಅಥವಾ ಒಂದು ದಂಡ ಕೂಡ ಇರುತ್ತೆ. ಅದರ ಜೊತೆಗೆ ಏನಾದರೂ ಪ್ರಕರಣದ ಆಧಾರದ ಮೇಲೆ ಏಳರಿಂದ ಹದಿನಾಲ್ಕು ವರ್ಷದವರೆಗೆ ಇವರಿಗೆ ಏನೋ ಶಿಕ್ಷೆ ಆಗುವಂಥದ್ದಾಗುತ್ತೆ. ಮತ್ತು ಅವ್ರ ಹತ್ರ ಇರ್ತಕ್ಕಂಥ ಗನ್ನೇನಿದೆ, ಬಂದೂಕೇನಿದೆ, ಅದನ್ನು ಸೀಸ್ ಮಾಡ್ತಾರೆ. ಇನ್ನೊಂದು ಪಾಯಿಂಟ್ ನಂಬರ್ ಟು, ಲೈಸೆನ್ಸ್ ಇಲ್ಲದ ವ್ಯಕ್ತಿಗೆ ಬಂದೂಕನ್ನು ಕೊಡುವಂಥದ್ದು. ಕಾನೂನು ಏನಪ್ಪ ಹೇಳುತ್ತೆ ಅಂತಂದರೆ ಸೆಕ್ಷನ್ ಫೈವ್ ಮತ್ತು section twenty five bar one A ಇದ್ರ ಪ್ರಕಾರ ಏನಪ್ಪ ಹೇಳುತ್ತಂದ್ರೆ, ಲೈಸೆನ್ಸ್ ಇರುವಂಥ ವ್ಯಕ್ತಿ ಲೈಸೆನ್ಸ್ ಇಲ್ಲದಂಥ ವ್ಯಕ್ತಿಗೆ ಬಂದೂಕಾಗಲಿ ಗನ್ನಾಗಲಿ ಮಾರಾಟ ಮಾಡೋದಾಗಿರ್ಬೋದು, ಕೊಡೋದಾಗಿರ್ಬೋದು, ಅಥವಾ ವರ್ಗಾವಣೆ ಮಾಡುವಂಥದ್ದಾಗಿರ್ಬೋದು, ಅಥವಾ ಆತನ ಮನೆಯಲ್ಲಿ ಇಟ್ಕೊಳ್ಳುವಂತೆ ಹೇಳುವಂಥದ್ದಾಗಿರ್ಬೋದು, ಅವು ಸಂಪೂರ್ಣವಾಗಿ ನಿಷಿದ್ಧ, ಕಾನೂನಿಗೆ ವಿರುದ್ಧ ಅಂತ. ಇದಕ್ಕೊಂದು ಶಿಕ್ಷೆ ಏನಪ್ಪ ಅಂತಂದರೆ ಮಾರಾಟ ಮಾಡೋದಾಗಿರ್ಬೋದು, ಇಟ್ಕೊಳ್ಳೋದಾಗಿರ್ಬೋದು, ಅಥವಾ ಗಿಫ್ಟಾಗಿ ಕೊಡುವಂಥದ್ದಾಗಿರ್ಬೋದು, ಇದಕ್ಕೆ ಕನಿಷ್ಠ ಅಂದರೆ ಏಳು ವರ್ಷಗಳ ಜೈಲು ಶಿಕ್ಷೆ section twenty five bar one A ಪ್ರಕಾರ. ಗರಿಷ್ಠ ಜೀವಾವಧಿ ಶಿಕ್ಷೆಯವರೆಗೆ ಈ ಒಂದು ಶಿಕ್ಷೆ ಏನು ಎನ್ಲಾರ್ಜ್ ಮಾಡ್ಬೋದಾಗುತ್ತೆ. ಅದರ ಜೊತೆಗೆ ಒಂದು ಲಕ್ಷ ಲಕ್ಷದವರೆಗೆ ಅಥವಾ ಅದಕ್ಕಿಂತಲೂ ಹೆಚ್ಚಿನ ದಂಡ ಕೂಡ ವಿಧಿಸ್ಬೋದು. I P C section one twenty B ಅಥವಾ ಇನ್ನಿತರ ಕಾನೂನುಗಳು ಕೂಡ ಇದರ ಜೊತೆಗೆ ಅನ್ವಯ ಆಗುತ್ತೆ. ಸೊ ನಾನು ಮೇಲೆ ಏನು ನಾನೀಗ ಹೇಳ್ತಾ ಬಂದಿದ್ದೀನಿ, ಒಬ್ಬರ ಲೈಸೆನ್ಸನ್ನು ಬಂದೂಕನ್ನು ಮತ್ತೊಬ್ಬರು ಇಟ್ಕೊಳ್ಳುವಂಥದ್ದು ಅಥವಾ ಬಳಸುವಂಥ ವಿಚಾರದಲ್ಲಿ ಅಜಿತ್ ಹನುಮಕ್ಕನವರು ತಪ್ಪು ಮಾಡಿರ್ತಾರೆ. ಎರಡನೇದಾಗಿ ಅಜಿತ್ ಹನುಮಕ್ಕನವ್ರಿಗೆ ಗನ್ನು ಕೊಟ್ಟು ರವಿ ಬೆಳಗೆರೆಯವರು ತಪ್ಪು ಮಾಡಿದ್ದಾರೆ. ನಮ್ಮ ಕಡೆ ಕಂತಿಗೆ ತಕ್ಕಂತೆ ಬೊಂತೆ ಅಂತ ಒಂದು ಗಾದೆ ಇದೆ, ಅಥವಾ ಚಂಗ್ಲೂರು ಚಿಲ್ಟು ಶಿಷ್ಯ ಅಂತ ಕರಿತೀವಿ, ಅದಕ್ಕೂ ಒಂದು ಗಾದೆ. ಇವರಿಬ್ಬರಲ್ಲಿ ಇವೆರಡರಲ್ಲಿ ಯಾವ್ದು ಸೂಟ್ ಆಗ್ಬೋದು ಅಂತ ನೀವೇ ಸ್ವಲ್ಪ ಚೂಸ್ ಮಾಡಿ ಹೇಳಿ. ಅಲ್ರಿ ಈ ಮಿಸ್ಟರ್ ಅಜಿತ್ ಹನುಮಕ್ಕನವರವರೇ, ದರ್ಶನ್ ಹಂಗೆ ಮಾಡ್ದ ಹಿಂಗೆ ಮಾಡ್ದ, ದನ ಇದ್ದಂಗಿದ್ದಾನೆ, ಐವಾನ್ ಇದ್ದಂಗಿದ್ದಾನೆ ಅಂತ ಥರ್ಡ್ ಗ್ರೇಡ್ ಪದಗಳನ್ನು ಬಳಕೆ ಮಾಡ್ತಾ ಆ್ಯಂಕರಿಂಗ್ ಮಾಡ್ತಿರುವಂಥ ನಿಮಗೆ ಯಾರೋ ಒಬ್ಬರು ಕೊಟ್ಟಂಥ ಗನ್ ಇಟ್ಕೊಳ್ಬಾರ್ದು ಅನ್ನುವಂಥ ಸಣ್ಣ ಕಾಮನ್ ಸೆನ್ಸ್ ಬೇಡವಾ?
ಆವಾಗ ಅದು ನಿಮಗೆ ಆ ಒಂದು ಕಾಮನ್ ಸೆನ್ಸೇ ಇರಲಿಲ್ಲ ಅಂತಲೇ ಇಟ್ಕೊಳ್ಳೋಣ. ಆದರೆ ಈ ಒಂದು ವಿಚಾರವನ್ನು ಈಗ ಆ ವಿಚಾರವನ್ನು ವಿದ್ಯಾರ್ಥಿಗಳೇನು ಅಲ್ಲಿದ್ದಂಥ ಸ್ಟೂಡೆಂಟ್ಸ್ ಮುಂದೆ ಹೇಳಬಾರ್ದು ಅನ್ನುವಂಥ ಮಿನಿಮಮ್ ಕಾಮನ್ ಸೆನ್ಸ್ ಕೂಡ ಇಲ್ವಲ್ರಿ ನಿಮಗೆ. ಇನ್ನೊಬ್ಬರಿಗೆ ನೀತಿ ಪಾಠ ಹೇಳುವಂಥ ತಾವುಗಳು ನಮ್ಮ ಈ ನಮ್ಮ ದೇಶದ ಇತಿಹಾಸವನ್ನು, ಈ ನಮ್ಮ ದೇಶದಲ್ಲಿ ಆಗೋದಂತಹ ಘಟನೆಗಳನ್ನು ಅದೆಷ್ಟು ಅಧ್ಯಯನ ಮಾಡಿದ್ದೀರಿ? ಅಧ್ಯಯನ ಏನಾದರೂ ಮಾಡಿದ್ದೇ ಆಗಿದ್ದರೆ ಗುರುವೋ ಅಥವಾ ಗೆಳೆಯನೋ ಅಥವಾ ಸ್ನೇಹಿತನೋ ಫ್ರೆಂಡೋ ಏನೋ ಅಪರಿಚ ಅಪರಿಚಿತ ವ್ಯಕ್ತಿನೋ ಯಾರೋ ಒಬ್ಬರು ಕೊಟ್ಟಂಥ ಗನ್ನನ್ನು ಇಟ್ಕೊಳ್ಳುವಂಥದ್ದು ತಪ್ಪು ಅನ್ನುವಂಥ ಗಿಲ್ಟ್ ಆದರೂ ಕಾಡ್ತಾ ಇತ್ತು ನಿಮಗೆ. ಕಾನೂನು ಪ್ರಕಾರ ನಾನೊಬ್ಬ ಅಪರಾಧಿ ಅನ್ನುವಂಥ ಪಾಪ ಪ್ರಜ್ಞೆ ಆದರೂ ನಿಮಗೆ ಕಾಡ್ತಾ ಇತ್ತು. ಅದು ಕಾಡಿದ್ದಿದ್ರೆ ಹಿಂಗೆ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳು ಏನಿದ್ರು ನಿಮ್ಮ ಮುಂದೆ, ಅವ್ರ ಮುಂದೆ ನಿಮ್ಮ ಪಾಸ್ಟ್ ಲೈಫ್ನ ಪಾಕಾಂಡಿತನವನ್ನು ಹೇಳ್ಕೊಳ್ತಾ ಇರಲಿಲ್ಲ. ತಮಾಷೆ ಏನಂತಂದರೆ, ನಿಮ್ಮ ಪಕ್ಕದಲ್ಲಿ I P S ಅಧಿಕಾರಿಯವರು ಕೂತ್ಕೊಂಡಿದ್ದಾರೆ, ಅವರಿಗಾದರೂ ನಿಮ್ಮ ಒಂದು ಹೇಳಿಕೆಗಳೇನಿತ್ತು, ನೀವು ಒಂದು ಮಾತಾ ಮಾತಾಡಿದಂಥ ಮಾತೇನಿತ್ತು, ಆ ಒಂದು ಮಾತುಗಳಲ್ಲಿ ತಪ್ಪನ್ನು ಹುಡುಕಿ ಹೇಳುವಂಥ ಜ್ಞಾನ ಇಲ್ಲದೆ ಹೋಯ್ತಲ್ಲ ಅನ್ನುವಂಥದ್ದು ನಮಗೆ ಒಂದು ಆಶ್ಚರ್ಯ ಆಗುವಂಥ ವಿಚಾರ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ನಮ್ಮ ಕಣ್ಣು ಮುಂದೆನೆ ಟಾಡಾ ಕೇಸಲ್ಲಿ ಆರೋಪಿಯಾಗಿ ನಾ ಅದಾದಮೇಲೆ ಅವರು ನಿರ್ದೋಷಿ ಆಗಿದ್ದರೂ ಕೂಡ arms act section three seven twenty five bar A ಈ ಒಂದು ಅಡಿಯಲ್ಲಿ ಅಪರಾಧಿಯಾಗಿ ಆರು ವರ್ಷಗಳ ಜೈಲು ಶಿಕ್ಷೆ ಪ್ಲಸ್ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಕಟ್ಟಿ ಬಂದಂಥ ಸಂಜಯ್ ದತ್ ಅನ್ನುವಂಥ ಪ್ರಖ್ಯಾತ ನಟ, ಆತನ ಮಾಡಿದಂಥ ಕುಖ್ಯಾತ ಘಟನೆ ಏನಿದೆ ಆ ಘಟನೆ ನಮ್ಮ ಕಣ್ಣು ಮುಂದೆನೇ ಇದೆ. ಜನವರಿ ಸಾವಿರದ ಒಂಬೈನೂರ ತೊಂಬತ್ಮೂರು ಸಂಜಯ್ ದತ್ ಅವ್ರ ಮನೆಗೆ ಏನು ಸಮೀರ್ ಹಿಂಗೋರ ಮತ್ತು ಹನೀಫ್ ಕಡವಾಳ ಅಂತ ಆ ವ್ಯಕ್ತಿಗಳು ಬಂದು ಅಬು ಸಲೇಂ ಮೂಲಕ ಅವರು ಏನು ಎ ಕೆ ಫಿಫ್ಟಿ ಸಿಕ್ಸ್ ರೈಫಲ್ಗಳನ್ನು ತಂದು ಕೊಡ್ತಾರೆ ಅವರಿಗೆ. ಹುಡುಗರು ಒಂದು ರೀತಿ ಈ ಒಂದು ಹುಡುಗ ಬುದ್ಧಿ ಅಂತಾರಲ್ವ, ಹುಡುಗ ಬುದ್ಧಿನೋ ಅಥವಾ ಕಾನೂನಿನ ಒಂದು ತಿಳುವಳಿಕೆ ಕೊರತೆ ಇತ್ತೇನೋ, ಆ ಒಂದು ಕೊರತೆಯಿಂದ ಅವರು ಬಳಲ್ತಿದ್ದಂತಹ ಸಂಜಯ್ ದತ್ ಏನು ಮಾಡ್ತಾರೆ, A K fifty six rifle ಗನ್ನನ್ನು ಒಂದನ್ನು ಇಟ್ಕೊಂಡು ಅವ್ರ ಮನೇಲಿ ಇಟ್ಕೊಳ್ತಾರೆ. ಆಮೇಲೆ ಮುಂಬೈನಲ್ಲಿ ಒಂದು ಸರಣಿ ಸ್ಫೋಟಗಳು ಆಗ್ ಆಗ್ತವೆ. ಅಲ್ಲಿ ಭಯ ಬಿದ್ದಂಥ ಸಂಜಯ್ ದತ್ ಆತನ ಹತ್ರ ಇದ್ದಂಥ ಒಂದು ಗನ್ನೇನಿತ್ತು ಆ ಗನ್ನನ್ನು ಏನು ರೈಫಲನ್ನು ನಾಶ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಅಲ್ಲಿ ಸಿಗಾಕೊಳ್ತಾರೆ. ದೊಡ್ಡ ಪ್ರೊಫೈಲ್ನ ನಟ ಆದರೂ ಕೂಡ ಪೊಲೀಸರು ಜೈಲಿನ ದಾರಿಯನ್ನು ಈತನಿಗೆ ತೋರಿಸಿ ಯಶಸ್ವಿ ಆಗ್ತಾರೆ. ದರ್ಶನ್ ಕೇಸಲ್ಲಿ ಜೀಪ್ ಹತ್ತಿದೆಯೋ ಇಲ್ಲ ಗುಂಡು ಹಾರಿಸ್ಬೇಕು ಅಂತ ಎ ಸಿ ಪಿ ಚಂದನ್ ಬಗ್ಗೆ ಆ ಏನು ಆ ಒಂದು ಮಾತನ್ನ ಹೇಳಿದ್ರಲ್ಲ, ಚಾನಲಲ್ಲಿ ಕೂತ್ಕೊಂಡು ನೀವೇ ಈ ಒಂದು ಮಾತುಗಳನ್ನು ಹೇಳ್ತಾ ಬಂದಿದ್ರಿ. ತೇಟ್ ಹಂಗೇನೆ ಸಂಜಯ್ ದತ್ ಅವ್ರನ್ನ ಕೂಡ ಹೇಳ್ಕೊಂಡು ಹೋಗಿದ್ದು. ಸೊ ನೀವು ನಿಮ್ಮ ಬಾಸ್ ರವಿ ಬೆಳಗೆರೆ ಅವರು ಜೊತೆಲಿ ವಾ ಇಬ್ಬರು ಜೊತೆಯಲ್ಲಿ ಹೋಗುವಂಥ ಟೈಮಲ್ಲಿ ಅವ್ರ ಗನ್ನನ್ನು ನಿಮ್ಮ ಕೈಗೆ ಕೊಟ್ಟು ಅವರೊಂದು ಪೆಗ್ಗನ್ನು ಹಾಕ್ಕೊಂಡು ನಿಮಗೂ ಒಂದು ಪೆಗ್ಗನ್ನು ಏನೋ ನಿಮಗೂ ಒಂದು ಪೆಗ್ಗನ್ನು ಏರಿಸಿ ಎಲ್ಲೋ ಒಂದು ಫುಟ್ಪಾತಲ್ಲೋ ಮತ್ತೆಲ್ಲೋ ಕೂತ್ಕೊಂಡು ಒಂದಷ್ಟು ಉನ್ಮಾದ ಏನಾದರೂ ನಿಮ್ಗೆ ಹೆಚ್ಚಾಗಿ ಅದೇ ಒಂದು ಲಾಸ್ಟ್ ಟೈಮ್ ಒಂದು ಬಿ ಎಲ್ ರೋಡಲ್ಲಿ ಕೂತ್ಕೊಂಡು ತೂಕಾಡಿಸ್ತಿದ್ರಲ್ಲ, ಆ ರೀತಿ ಏನಾದರೂ ತೂಕಾಡೋಕ್ಕೆ ಬಂದಂಥ ಒಂದು ಟೈಮಲ್ಲಿ ಯಾರಿಗಾದರೂ ಗುಂಡನ್ನು ಹಾರಿಸಿದ್ರೆ, ಯಾರಾದರೂ ಜೀವಕ್ಕೆ ಕುತ್ತೇನಾದರೂ ಬಂದಿದ್ರೆ ಇವತ್ತು ದರ್ಶನ್ ಇರುವಂಥ ಜಾಗದಲ್ಲಿ ನೀವು ಇರಬೇಕಾಗಿತ್ತಲ್ವಾ ಮಿಸ್ಟರ್ ಅಜಿತ್ ಹನುಮಕ್ಕನವರ್. ಈ ಒಂದು ಸಣ್ಣ ಲಾಜಿಕ್ಗಳನ್ನು ಹ್ಯಾಕ್ ಮರೀತೀರಿ ನೀವು? ಅದೇ ರೀತಿ ಅಜಿತ್ ಅವರೇ, ನೀವು ಆಗ ಪ್ರಾಪರ್ ಡಿಗ್ರಿ ಏನೋ ಪಡೆಯೋದಕ್ಕೆ ಒಂದು ಪೂರ್ತಿ ದಿನಪೂರ್ತಿ ಕಾಲೇಜಿಗೆ ಹೋಗಿದ್ದೇ ಆಗಿದ್ರೆ, ನೀವೇ ಹೇಳ್ದಂತೆ ಹೋಗಿದ್ದೇ ಆಗಿದ್ರೆ ನಿಮಗೆ ಒಂದು ಕಾಮ್ ಕಾಮನ್ ಸೆನ್ಸ್, ಸಣ್ಣ ಕಾಮನ್ ಸೆನ್ಸ್ ಅನ್ನೋದು ಇರ್ತಾ ಇತ್ತು. ಕುಡಿದ್ರೂ ಕೂಡ ಡ್ರೈವಿಂಗ್ ಮಾಡಬಾರ್ದು ಅನ್ನುವಂಥ ಸಣ್ಣ ತಿಳುವಳಿಕೆ ಆದರೂ ನಿಮಗೆ ಇರ್ತಾ ಇತ್ತು. ನೀವು ಸರಿಯಾದ ಕಡೆಗೆ ಸರಿಯಾದ ಪ್ರಾಪರ್ ಆದಂಥ ಒಂದು ಪತ್ರಿಕೋದ್ಯಮ ಏನು ಪತ್ರಿಕೋದ್ಯಮವನ್ನು ಮಾಡಿದ್ದೇ ಆಗಿದ್ದರೆ ಕೋಮು ವಿಷಯವನ್ನು, ಕೋಮು ವಿಷ ಅಂತ ನಾವೇನು ಕರಿತೀವಿ ಅದನ್ನು ಚೆಲ್ಲಬಾರ್ದು. ಚಾನಲ್ನ ಒಂದು ಆ್ಯಂಕರಿಂಗ್ಶಿಪ್ಪನ್ನು ಯಾವುದೋ ಒಂದು ಪಕ್ಷಕ್ಕೆ ಬಕೆಟ್ ಹಿಡಿಯೋ ರೀತಿ ಮಾಡ್ಕೊಳ್ಬಾರ್ದು ಅನ್ನುವಂಥ ಒಂದು ಸತ್ಯ ನಿಮಗೆ ಅರ್ಥ ಆಗ್ತಾ ಇತ್ತು. ಒಂದು ಸಣ್ಣ ಕಾಮನ್ ಸೆನ್ಸ್ ನಿಮ್ಮಲ್ಲಿ ಕಡೆ ಉಳ್ಕೊಳ್ತಾ ಇತ್ತು. ಇವಿಷ್ಟೂ ಇಲ್ಲದಂತಹ ನೀವು ಪತ್ರಕರ್ತ ಅಂತ ಹೇಳ್ಕೊಳ್ಳುವಂಥದ್ದು ಕನ್ನಡ ಪತ್ರಿಕೋದ್ಯಮಕ್ಕೆ ಮಾಡುವಂಥ ಅಪಚಾರ ಅಂತ ನಾನು ಭಾವಿಸ್ತೀನಿ. ನನ್ನ ಜೊತೆ ನನ್ನ ರೀತಿ ಯೋಚನೆ ಮಾಡುವಂಥ ಎಲ್ಲ ಜನ ಕೂಡ ಭಾವಿಸ್ತಾರೆ. ನೋಡಕ್ಕೆ ದನ ಇದ್ದಂಗೆ ಇದ್ದೀರಿ, ತಲೆಯಲ್ಲಿ ಕೂದಲು ಇಲ್ದವ್ರಿಗೆ ಒಂದಷ್ಟು ಬುದ್ಧಿ ಜಾಸ್ತಿ ಅನ್ನೋ ಮಾತನ್ನ ಕೇಳಿದ್ದೀವಿ. ಇನ್ನು ಮುಂದಾದರೂ ಜನರ ಮುಂದೆ ಅಥವಾ ಈ ಹಿಂದೆ ಅವರ ಹಿಂದೆ ಆಗಿರಲಿ ಮಾತನಾಡುವಂಥ ಟೈಮಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಮಾತನಾಡಿ. ನಿಮ್ಮನ್ನು ನೋಡಿ ನಾಲ್ಕು ಜನ ಬುದ್ಧಿ ಕಲಿಬೇಕು ಹೊರತು ಇಂಥವನ ಮಾತನ್ನು ಕೇಳಿ ನನ್ನ ಜೀವನ ಹಾಳಾಗೋಯ್ತು ಅಂತ ಅನ್ಕೋಬಾರ್ದು. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.